Suddi 3, ಇದು ನಿಮ್ಮ ವಾಹಿನಿ.
ನಾಗಮಂಗಲ ತಾಲೂಕಿನ ಬೆಳ್ಳೂರು ಹೋಬಳಿಯ ಚಂದ್ರಶೇಖರಪುರ ಗ್ರಾಮದ ಎಚ್ವಿ ಶ್ರೀನಿವಾಸ್ ಅಧ್ಯಕ್ಷರು, ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಎಸ್ಸಿ ಘಟಕ ಇವರು ಚುಂಚನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮತ ಚಲಾಯಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಸಂಸದರ ಚುನಾವಣೆಗೆ ಸ್ಪರ್ಧಿಸಿರುವ ಸ್ಟಾರ್ ಚಂದ್ರುರವರು 1 ಲಕ್ಷಗಳ ಮತಗಳ ಅಂತರದಿಂದ ಗೆಲುವು ಸಾಧಿಸುತ್ತಾರೆಂದು ವಿಶ್ವಾಸ ವ್ಯಕ್ತಪಡಿಸಿದರು. ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ ನಾಗಮಂಗಲ ತಾಲೂಕಿನ ಕನ್ನಘಟ್ಟ ಗ್ರಾಮದ ಬಡ ಕುಟುಂಬದಿಂದ ಬಂದಂತಹ ಸ್ಥಳೀಯ ನಿವಾಸಿ ವೆಂಕಟರಮಣೇಗೌಡ ಅಟ್ ಸ್ಟಾರ್ ಚಂದ್ರುರವರು ಸ್ಪರ್ಧಿಸಿದ್ದು, ನಾಗಮಂಗಲ ತಾಲೂಕಿನ ಪ್ರತಿ ಬೂತ್ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷದ ಚಲುವರಾಯಸ್ವಾಮಿ ಅವರ ಬೆಂಬಲಿತ ಕಾರ್ಯಕರ್ತರಿದ್ದು, 1 ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಿಂದ ಸ್ಟಾರ್ ಚಂದ್ರುರವರು ಗೆಲುವು ಸಾಧಿಸುತ್ತಾರೆ ಎಂದು ಮಂಡ್ಯ ಜಿಲ್ಲಾ ಎಸ್ಸಿ ಘಟಕದ ಅಧ್ಯಕ್ಷರಾದ ಎಚ್ಪಿ ಶ್ರೀನಿವಾಸ್ ರವರು ತಿಳಿಸಿದರು.
ಮೊದಲನೇ ಮಾತು, ಕಾಂಗ್ರೆಸ್ಗೆ ಮತ ದೇಶಕ್ಕೆ ಹಿತ. ಯಾಕೆ ಅಂದರೆ ಸ್ಥಳೀಯವಾಗಿ ನಮ್ಮ ನಾಯಕರಾದ ಸ್ಟಾರ್ ಚಂದ್ರು ಅವರು ನಮ್ಮ ಆದಿಚುಂಚನಗಿರಿಯಿಂದ ಕೇವಲ 7ರಿಂದ 8 ಕಿಲೋಮೀಟರ್ ಹತ್ತಿರದಲ್ಲಿದ್ದಾರೆ. ನಾವು ಯಾವಾಗ ಬೇಕಾದರೂ ಅವ್ರನ್ನ ಮೀಟ್ ಮಾಡ್ಬೋದು. ಅವ್ರು ನಮಗೆ ಕಷ್ಟ ಸುಖಕ್ಕೆ ಸ್ಪಂದಿಸ್ತಾರೆ. ಕುಮಾರಣ್ಣನ ನಾವು ರಾಮನಗರಕ್ಕೆ, ಚನ್ನಪಟ್ಟಣಕ್ಕೆ, ಹಾಸನ್ಗೆ, ಚಿಕ್ಕಬಳ್ಳಾಪುರಕ್ಕೆ, ದೊಡ್ಡಬಳ್ಳಾಪುರಕ್ಕೆ, ಶಿಡ್ಲಘಟ್ಟಕ್ಕೆ ಹೋಗಿ ನಾವು ಹುಡುಕೊಂಡು ಹೋಗೋಕ್ಕಾಗಲ್ಲ. ಯಾಕೆ ಅಂದರೆ ಅವ್ರು ದೊಡ್ಡ ದೊಡ್ಡ ಹೋಟ್ಲಲ್ಲಿ ಇರ್ತಾರೆ. ಸ್ಥಳೀಯ ನಾಯಕರಾದ ಸ್ಟಾರ್ ಚಂದ್ರು ಅವರು ನಮ್ಗೆ ಹತ್ರದಿಂದ ತುಂಬ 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 ಹತ್ರದಿಂದ ಲಿಂಕಲ್ಲಿದ್ದಾರೆ. ಆದ್ದರಿಂದ ನಾವು ಇಡೀ ದೇಶದಲ್ಲಿ ಯಾವ ಅಲೆನೂ ಇಲ್ಲ, ಯಾವ ಮೋದಿ ಅಲೆನೂ ಇಲ್ಲ, ಯಾವುದೂ ಇಲ್ಲ. ಇಲ್ಲಿರೋದು ಒಂದೇ ಅಲೆ ನಮ್ಮ ಡಿಸ್ಟಿಕಲ್ಲಿ, ಚೆಲುವಣ್ಣನ ಅಲೆ, ಚೆಲುವಣ್ಣನ ಅಲೆ, ಚೆಲುವಣ್ಣನ ಅಲೆ, ಚೆಲುವಣ್ಣನ ಅಲೆ. ಕೊನೆವರೆಗೂ ಚೆಲುವಣ್ಣ. ಸ್ಟಾರ್ ಚಂದ್ರನೇ ವಿನ್ನರ್. ಮಂಡ್ಯಕ್ಕೆ ಸ್ಟಾರ್ ಚಂದ್ರು, ದೇಶಕ್ಕೆ ರಾಹುಲ್ ಗಾಂಧಿ.
ಮತ್ತೋರ್ವ ಮುಖಂಡ ಪುನೀತ್ ಮಾತನಾಡಿ, ಚಲುವರಾಯಸ್ವಾಮಿಯವರ ಕೈ ಬಲಪಡಿಸಲು ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಸ್ಟಾರ್ ಚಂದ್ರುರನ್ನ ಗೆಲ್ಲಿಸಬೇಕು. ಆದ್ದರಿಂದ ಕಾರ್ಯಕರ್ತರು ಒಮ್ಮತದಿಂದ ದುಡಿದು ಅವರ ಗೆಲುವಿಗೆ ಸಹಕಾರ ನೀಡಿದ್ದೇವೆ. ಗೆದ್ದು ಮಂಡ್ಯ ಜಿಲ್ಲೆಯನ್ನು ಅಭಿವೃದ್ಧಿ ಮಾಡಲಿ ಎಂದು ಆಶಿಸುತ್ತೇನೆ ಎಂದರು.
ನಡೀತಾ ಕಾಂಗ್ರೆಸ್ ಜಯಭೇರಿ ಬಾರಿಸುತ್ತೆ. ಮಂಡ್ಯ ಜಿಲ್ಲೆಯ ಮತದಾರರು ಸ್ಟಾರ್ ಚಂದ್ರು ವೆಂಕಟರಮಣೇಗೌಡರವರಿಗೆ ಮತ ಕೊಡ್ತಾ ಇದ್ದಾರೆ. ಎಲ್ಲ ಬೂತ್ಗಳಲ್ಲೂ ಆಲೆ ಕಮ್ಮಿ. ಸ್ಟಾರ್ ಚಂದ್ರರವರು ಇದೇ ಹೋಬಳಿಯ ಕನ್ನಾಘಟ್ಟ ಗ್ರಾಮದವರು. ಅವರಿಗೆ ಅತಿ ಹೆಚ್ಚಿನ ಮತಗಳು ಎಲ್ಲ ಬೂತ್ಗಳಲ್ಲೂ ಜಾಸ್ತಿ ಅವಕಾಶ ಇದೆ. ಈ ಸಲ ಮಂಡ್ಯ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಜಯಭೇರಿ ಬಾರಿಸುತ್ತೆ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೇನೆ.
ಈ ಸಂದರ್ಭದಲ್ಲಿ ಚುಂಚನಗಿರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಉಷಾ, ಮಾಜಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಮಂಜುನಾಥ್, ಟಿಎಂ ಲಿಂಗಣ್ಣ ಸೇರಿದಂತೆ ಹಲವು ಕಾಂಗ್ರೆಸ್ ಕಾರ್ಯಕರ್ತರು ಭಾಗವಹಿಸಿದ್ದರು.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.